Good morning friends. ಇವತ್ತು ಮತ್ತೊಮ್ಮೆ ನಾವು ನಾಮಪದಗಳಿಂದ ವಿಶೇಷ ವಿಶೇಷಣಗಳ ರಚನೆ ಮಾಡೋಣ. ಅಂದರೆ ಇವತ್ತು ಇದನ್ನು ಮುಗಿಸ್ತಾ ಇದ್ದೀನಿ, ಸಾಯಂಕಾಲಕ್ಕೆ ಮುಗಿಯುತ್ತೆ. ಇದಕ್ಕೆ ಇದಕ್ಕೆ ನಾವು ಇಂಗ್ಲೀಷಲ್ಲಿ formation of adjectives from nouns ಅನ್ಬೇಕು, ಹಾಗೆ ಬರಿಬೇಕು ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ನೌನು ನೇಷನ್. ನೇಷನ್ ಅರ್ಥ ದೇಶ ಅಥವಾ ರಾಷ್ಟ್ರ. ನೇಷನ್ನು ಅಂದರೆ ದೇಶ ಅನ್ಬೋದು, ಇಲ್ಲ ರಾಷ್ಟ್ರ ಅನ್ಬೋದು, ಎರಡರಲ್ಲಿ ಒಂದೇಳಿ ಸಾಕು. ದೇಶ ಮತ್ತು ಸಾರಿ ದೇಶ ಅಥವಾ ರಾಷ್ಟ್ರ ಅನ್ನುವುದು ನಾಮಪದವಾಗಿದೆ. The adjective of nation is national ಅಂದರೆ ಅರ್ಥ ರಾಷ್ಟ್ರೀಯ. ರಾಷ್ಟ್ರೀಯ ಅನ್ನೋದು ವಿಶೇಷಣವಾಗಿದೆ. Next noun is nature. Nature ಅಂದರೆ ನಿಸರ್ಗ. ಇಲ್ಲಿ ನಿಸರ್ಗ ಎನ್ನುವುದು ನಾಮಪದವಾಗಿದೆ. The adjective of nature the adjective of nature is natural ಅಂದರೆ ಅರ್ಥ ನೈಸರ್ಗಿಕ. ಇಲ್ಲಿ ನೈಸರ್ಗಿಕ ಅನ್ನೋದು ವಿಶೇಷಣವಾಗಿದೆ. Next noun is nation need. Next noun is need. Need ಅಂದರೆ ಅವಶ್ಯಕತೆ ಅಥವಾ ಕೊರತೆ. ಇಲ್ಲಿ ಅವಶ್ಯಕತೆ ಅಥವಾ ಕೊರತೆ ಎನ್ನುವುದು ನಾಮಪದವಾಗಿದೆ. The adjective of need is needy. Need ಅಂದರೆ ಕೊರತೆಯುಳ್ಳ. ಇಲ್ಲಿ ಕೊರತೆಯುಳ್ಳ ಅನ್ನುವುದು ವಿಶೇಷಣವಾಗಿದೆ. Next noun is night. Night ಅಂದರೆ ರಾತ್ರಿ. ಇಲ್ಲಿ ರಾತ್ರಿ ಎನ್ನುವುದು ನಾಮಪದವಾಗಿದೆ. The adjective of night is nighty ಅಂದರೆ ಅರ್ಥ ರಾತ್ರಿ ಅಂತ ಅರ್ಥ ಬರುತ್ತೆ. ರಾತ್ರಿ ಅನ್ನೋದು ವಿಶೇಷಣವಾಗಿದೆ. ನೆಕ್ಸ್ಟು ನೌನು ಇದು ನಾರ್ತ್. ನಾರ್ತ್ ಅಂದರೆ ಉತ್ತರ. ಇಲ್ಲಿ ಉತ್ತರ ಎನ್ನುವುದು ನಾಮಪದವಾಗಿದೆ. The adjective of north is northern ಅಂದರೆ ಔತ್ತಾರ್ಯ. ಇಲ್ಲಿ ಔತ್ತಾರ್ಯ ಅನ್ನೋದು ವಿಶೇಷಣವಾಗಿದೆ. Next noun is odour. Odour ಅಂದರೆ ಅರ್ಥ ವಾಸನೆ ಅಥವಾ ನಾತ. ಇಲ್ಲಿ ವಾಸನೆ ಅಥವಾ ನಾತ ಅನ್ನೋದು ನಾಮಪದವಾಗಿದೆ. ಉತ್ತರ ಕರ್ನಾಟಕದಲ್ಲಿ ನಾತ ಅಂದರೆ ವಾಸನೆ ಅಂತ ಅರ್ಥ ಬರುತ್ತೆ. ಇಲ್ಲಿ ವಾಸನೆ ಅಥವಾ ನಾತ ಎನ್ನುವುದು ನಾಮಪದವಾಗಿದೆ. The adjective of odour is odorous ಅಂದರೆ ವಾಸನೆಯುಳ್ಳ ಅಂತ ಅರ್ಥ ಬರುತ್ತೆ. ವಾಸನೆಯುಳ್ಳ ಎನ್ನುವುದು ವಿಶೇಷಣವಾಗಿದೆ. Next noun is palace. Palace ಅಂದರೆ ಅರ್ಥ ಅರಮನೆ. ಅರಮನೆ ಎನ್ನುವುದು ನಾಮಪದವಾಗಿದೆ. The adjective of palace is palatial ಅಂದರೆ ಅರ್ಥ ಅರಮನೆ ಅಂತ. ಪ್ಯಾಲೇಷಿಯಲ್ ಅಂದರೆ ಅರ್ಥ ಅರಮನೆ ಅಂತ. ಅರಮನೆ ಅಂತ ಎನ್ನುವುದು ವಿಶೇಷಣವಾಗಿದೆ. Next noun is people. People ಅರ್ಥ ಜನ ಅಥವಾ ಜನರು. ಇಲ್ಲಿ ಜನ ಅಥವಾ ಜನರು ಎನ್ನುವುದು ನಾಮಪದವಾಗಿದೆ. The adjective of people is peoples sorry populous. Populous ಜನನಿಬಿಡ. ಜನನಿಬಿಡ ಎನ್ನುವುದು ವಿಶೇಷಣವಾಗಿದೆ. Next noun is a person. Person ಅಂದರೆ ಅರ್ಥ ವ್ಯಕ್ತಿ. ವ್ಯಕ್ತಿ ಎನ್ನುವುದು ನಾಮಪದವಾಗಿದೆ. The the adjective of person is personal. Personal ಅಂದರೆ ವೈಯಕ್ತಿಕ. ವೈಯಕ್ತಿಕ ಎನ್ನುವುದು ವಿಶೇಷಣವಾಗಿದೆ. ನೆಕ್ಸ್ಟು ನೌನು ಇದು ಪ್ರೈಸ್. ಪ್ರೈಸ್ ಅಂದರೆ ಬೆಲೆ ಅಥವಾ ಕಿಮ್ಮತ್ತು. ಇಲ್ಲಿ ಬೆಲೆ ಅಥವಾ ಕಿಮ್ಮತ್ತು ಎನ್ನುವುದು ನಾಮಪದವಾಗಿದೆ. The adjective of price ಇದು ಪ್ರೈಸಸ್, ಪ್ರೀಸಿಯಸ್. ಪ್ರೀಸಿಯಸ್ ಅಂದರೆ ಪ್ರೀಸಿಯಸ್ ಅಂದರೆ ಬೆಲೆಯುಳ್ಳ ಅಥವಾ ಕಿಮ್ಮತ್ತಿನ ಅಂತ ಬರುತ್ತೆ. ಬೆಲೆಯುಳ್ಳ ಅಥವಾ ಕಿಮ್ಮತ್ತಿನ ಎನ್ನುವುದು ವಿಶೇಷಣವಾಗಿವೆ. ನೆಕ್ಸ್ಟು ನೌನು ಇದು ಕ್ವಾರಲ್. ಕ್ವಾರಲ್ ಅಂದರೆ ಅರ್ಥ ಜಗಳ. ಜಗಳ ಎನ್ನುವುದು ನಾಮಪದವಾಗಿದೆ. The adjective of quarrel ಇದು ಕ್ವಾರಲ್ಸಮ್. ಕ್ವಾರಲ್ಸಮ್ ಅಂದರೆ ಅರ್ಥ ಜಗಳಗಂಟ ಅಂತ ಬರುತ್ತೆ. ಜಗಳಗಂಟ ಎನ್ನುವುದು ವಿಶೇಷಣವಾಗಿದೆ. Next and last noun ಇದು ಸ್ಟಾರ್. ಸ್ಟಾರ್ ಅಂದರೆ ನಕ್ಷತ್ರ. ನಕ್ಷತ್ರ ಎನ್ನುವುದು ನಾಮಪದವಾಗಿದೆ. The adjective of star ಇದು ಸ್ಟಾರಿ ಅಂದರೆ ನಕ್ಷತ್ರಗಳುಳ್ಳ ಅಂತ ಅರ್ಥ ಬರುತ್ತೆ. ಇಲ್ಲಿ ನಕ್ಷತ್ರಗಳುಳ್ಳ ಎನ್ನುವುದು ವಿಶೇಷಣವಾಗಿದೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳಿಂದ ವಿಶೇಷಣಗಳ ರಚನೆ ಮಾಡೋಣ, ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಅಡ್ಜೆಕ್ಟಿವ್ಸ್ ಫ್ರಮ್ ನೌನ್ಸ್ ಅಂತ ಹೇಳಬೇಕು. ಮತ್ತೊಮ್ಮೆ ಸಾಯಂಕಾಲ ಸಿಗೋಣ. ಆಗ ನಾವು ಅಡ್ಜೆಕ್ಟಿವ್ಸು ಫ್ರಮ್ ನೌನ್ಸು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ. ತಿಳ್ಕೊಂಡಾದಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.